ಆಡಿಟ್ ಮಾಡಿರ್ತಕ್ಕಂಥ ಸರ್ಕಾರಿ ಆಡಿಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲರೂ ಸಹ ಇನ್ಕ್ಲೂಡಿಂಗ್ ಕಮರ್ಷಿಯಲ್ ಡಿಪಾರ್ಟ್ಮೆಂಟ್, ಇಲ್ಲಿ 50 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಹಣ ಅವ್ಯವಹಾರ ಆಗಿದೆ. ಆಗಿನ MD ಮತ್ತು ಆಗಿನ ಅಧ್ಯಕ್ಷರು ಇದರಲ್ಲಿ ಶಾಮೀಲಾಗಿದ್ದಾರೆ. ವಿಶೇಷವಾಗಿ 3 ಸಂಸ್ಥೆಗಳಿಗೆ ಈ ಹಣ ಪಾವತಿಯಾಗಿದೆ ಅಂತೇಳಿ ಉಲ್ಲೇಖ ಮಾಡಿ ವರದಿಯನ್ನು ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರ್ತಕ್ಕಂಥ ವರದಿನಲ್ಲಿ ಆ ಸಂಸ್ಥೆಗಳ ಹೆಸರು ಸಹ ಇದೆ. ಪುಟ ಸಂಖ್ಯೆ 6, ಮಾನ್ಯ ಅಧ್ಯಕ್ಷರು ನೀಡಿರುವ ಪತ್ರಕ್ಕೆ ಸೋನ್ಸು ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದ ಶಂಕರಪ್ಪನವರ ಅವಧಿಯಲ್ಲಿ SS enterprises, Mayura advertising ಮತ್ತು ವಿನಿಶಾ ಎಂಟರ್ಪ್ರೈಸಸ್ ಕಂಪನಿಗಳು ಕಾಮಗಾರಿಗಳನ್ನು ನಿರ್ವಹಿಸದೆ ನಕಲಿ ಬಿಲ್ಲುಗಳನ್ನು ಸಲ್ಲಿಸಿ ಹಣ ಪಡೆದುಕೊಂಡಿರುವ ವಿಷಯ ನಿರ್ದೇಶಕ ಮಂಡಳಿಯ ಗಮನಕ್ಕೆ ಬಂದಿದ್ದು, ಕೆಲವು ನಿರ್ದೇಶಕರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸಾರಿಗೆ ಸಚಿವರಿಗೆ ದೂರು ನೀಡಿರುವುದಾಗಿ ತಿಳಿದು ಬಂದಿದೆ. ಯಾವ್ಯಾವ ಸಂಸ್ಥೆಗೆ ಹಣ ಪಾವತಿಯಾಗಿದೆ, ಏನೇನು ಅವ್ಯವಹಾರ ಆಗಿದೆ, ಎಷ್ಟು ಕಾಮಗಾರಿಗಳಲ್ಲಿ ಬೋಗಸ್ ಬಿಲ್ ಮಾಡಿದ್ದಾರೆ ಅನ್ನೋದನ್ನು ಆವತ್ತಿನ ಪತ್ರಗಳಲ್ಲೇ ಅಂದಿನ ಮುಖ್ಯಮಂತ್ರಿ, ಅಂದಿನ ಸಾರಿಗೆ ಸಚಿವರು ಇಬ್ಬರೂ ಗಮನಕ್ಕೂ ತಂದಿದ್ದಾರೆ. ಹಾಗಾಗಿ ಇವತ್ತೇನು CID enquiry ನಡೀತಾ ಇದೆ, ಇದರ ಜೊತೆಗೆ ಇವ್ರ ಮೇಲೆ ನಾನು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಸನ್ಮಾನ್ಯ Siddaramaiah ನವರಿಗೆ ಮತ್ತು ಈಗಿನ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿರವರಿಗೆ ವಿನಂತಿಯನ್ನು ಮಾಡ್ತೇನೆ. ದಯಮಾಡಿ ಈ ಪ್ರಕರಣದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಮತ್ತು ಶ್ರೀರಾಮುಲು ಅವರನ್ನು ಸಹ ಆರೋಪಿಗಳನ್ನಾಗಿ ಮಾಡಬೇಕು ಅಂತೇಳಿ ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ. ನಾವು KPCC ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಸಾರಿಗೆ ಸಚಿವರಿಗೆ ಪತ್ರವನ್ನು ಬರೀತೇವೆ. ಇಲ್ಲಿರ್ತಕ್ಕಂಥ ದಾಖಲೆಗಳ ಆಧಾರದ ಮೇಲೆ, ಇಲ್ಲಿರ್ತಕ್ಕಂಥ ವರದಿ ಆಧಾರಕ್ಕೆ ಅನುಗುಣವಾಗಿ ಇದನ್ನು ಸಂಪೂರ್ಣ ಪಾರದರ್ಶಕವಾದಂಥ ತನಿಖೆ ಆಗಬೇಕು. ಹಂಗಂತೇಳಿ ಈಗಿನ CID ತನಿಖೆ ಆಗ್ತಾ ಇಲ್ಲ ಅಂತಲ್ಲ, CID ತನಿಖೆ ಬಗ್ಗೆ ನಮಗೆ ತೃಪ್ತಿ ಇದೆ. ಅವರು ಸೆಷನ್ ಕೋರ್ಟಲ್ಲಿ ಇವರಿಬ್ಬರು ಆರೋಪಿಗಳಿಗೆ ಬೇಲ್ ಸಿಗದ ರೀತಿಯಲ್ಲಿ ನೋಡಿಕೊಂಡಿದ್ದಾರೆ. ಅದರ ಜೊತೆಗೆ ಸಾರ್ವಜನಿಕರ ಹಣವನ್ನು ಉಳಿಸೋ ದೃಷ್ಟಿನಲ್ಲಿ ಈ ತನಿಖೆಯನ್ನು ತೀವ್ರಗೊಳಿಸಿ ಇವ್ರ ಮೇಲೂ ಸಹ ಪ್ರಕರಣವನ್ನು ದಾಖಲು ಮಾಡಬೇಕು ಅಂತೇಳಿ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಮನವಿಯನ್ನು ಮಾಡ್ತೇನೆ.